ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಸರ್.
TATA Indica ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಕಳ್ಸಿಕೊಟ್ಟಿದ್ದೆ.
ಎಷ್ಟು ಮಾಡಲು ಗಾಡಿ ಇದು?
ಮಾಡಲ್ಲು ಹದಿಮೂರು ಸರ್.
ಓನರ್ ಎಷ್ಟಾಗಿದ್ದಾರೆ?
Owner second owner sir.
ಗಾಡಿ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಫ್ರೆಶ್ ಇದೆ ಸರ್ ಇನ್ಸೂರೆನ್ಸ್.
ಹ್ಞೂ, ಎಲ್ಲ ಮಾಡಲ್?
ಎಲ್ಲ ಬೋರ್ಡ್ ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಟ್ಯಾಕ್ಸ್ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಒಂದು ಎಂಬತ್ತೈದು ಸಾವಿರ ಆಗಿದೆ ಸರ್.
ಎಂಬತ್ತೈದು ಸಾವಿರ ಇದೆಯಾ?
ಹಾಂ.
ಈ ಗಾಡಿ ಮೇಲೆ ಲೋನ್ ಏನಾದ್ರು ಆಯ್ತಾ?
ಲೋನ್ ಗೀನ್ ಏನಿಲ್ಲ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಇಂಟ್ರಿಯಲ್ಲು ಪವರ್ ಸ್ಟೇರಿಂಗ್ ಇದೆ ಸರ್, ಪವರ್ ಎಂಡ್ ಇದೆ.
ಹ್ಞೂ
ಹಾಂ.
Power steering, power window, A C ಇದೆಯಾ?
ಹಾಂ ಸರ್, ಎ ಸಿ ಇದೆ ಸರ್, ಎ ಸಿ ಇದೆ.
ಸಿಸ್ಟಮ್ ಅಣ್ಣ?
ಸಿಸ್ಟಮ್ ಇದೆ ಸರ್.
ಸಿಸ್ಟಮ್ ಇದೆಯಾ?
ಹಾಂ.
ಟೈರ್ಗಳು?
ಟೈರ್ಗಳು ಏಯ್ಟಿ ಏಯ್ಟಿ ಫೈವ್ ಆದ್ಮೇಲೆ ಸರ್, ಈಗ ಹೊಸ ಹಾಕಿವಿ ಟೈರು.
ಹ್ಞೂ ಹ್ಞೂ
ಸೆಲ್ ಟೈರ್ ಅವು.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹ್ಮ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಆ, ಇಂಜನ್ ಕಂಡೀಷನ್ ಇದೆ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಗಾಡಿ ಸರ್ ಜೇವರ್ಗಿ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಹ್ಞೂ ಹ್ಞೂ
ಊರು ಹರ್ನೂರ್ ಸರ್.
ಗುಲ್ಬ ಗುಲ್ಬರ್ಗ ಜಿಲ್ಲೆ ಜೇವರ್ಗಿ ತಾಲೂಕಾ?
ಹಾ, ಹರ್ನೂರ್ ಸರ್ ಊರು.
ಅರ್ನೂರು ಅಂತನಾ?
ಹಾ ಸರ್.
ಜೇವರ್ಗಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ಆಗುತ್ತೆ ಸರ್.
ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ಈ ಗಾಡಿಗೆ ಒಂದು ಇಪ್ಪತ್ತು ಹೇಳ್ತೀವಿ ಸರ್.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹಾ ಸರ್.
ಇದೊಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಫೈನಲ್ ಏನೋ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗತ್ತೆ ಸರ್, ಕುಂತ ಮ್ಯಾಗ ಒಂದೇನೋ ಹತ್ತು ಸಾವಿರ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾ.
ಈಗ ಹೇಳ್ತಿರೋದು ಎಷ್ಟು? ಒಂದು ಲಕ್ಷದ
ಒಂದ್ ಲಕ್ಷದ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ.
ಹಾ.
ಮಾಡಲ್ ಎಷ್ಟು ಅಂದ್ರೆ ಇದು?
ಹದಿಮೂರು ಸರ್.
ಹದಿಮೂರು ಮಾಡಲ್. Owner?
Owner seca second owner sir.
Second owner ಐತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹಾಂ, ರನ್ನಿಂಗ್ ಇದೆ ಸರ್.
ಹ್ಞೂ, ಅಲ್ಲಿಗೆ ಒಂದು ಲಕ್ಷದ ಹತ್ತು ಸಾವಿರ ಕೊಡ್ತೀರಾ ಫೈನಲು?
ಹಾಂ ಸರ್.
ಒಂದು ಹತ್ತು.
Okay sir.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಓಕೆ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್.
Thank you.